ಆ ಕೆಲಸ ಮಲ್ತನ ಸರಿ ಆಗ್ತದೆ ಮುಲ್ಪ ತೋಲು ಪೂರ ಪೊಲಿತುಂಡು ಬತ್ತು ಸರಿ ಮಲ್ತ.
ಅಯ್ಯೋ, ನಿನ್ನಂಗೆ ಎಷ್ಟು ಉದಯ. ಹೌದಲ್ಲ ಶಂಭು? ಹೌದು.
ಖುಷಿ ಅನ್ಸುದು ಅಲ್ಲಿ ನಾನು ಮತ್ತೆ ಗಣ್ಣಿ ಕೂತು ಒಂದು ಫೋಟೋ ತಗೊಳ್ಬೇಕು ಅಂತ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹೂ ತಿನ್ನುವ ಕೀಟ ನೋಡಿ ಹೇಗಿರ್ತದೆ ಅಂತ. ಈ ಕೊಳ್ಳಿ ಹೀಗಿರ್ತದೆ. ಹೂವಿನ ಎಸಳು ದಳ ಎಲ್ಲ ತಿಂದು ಹೂವನ್ನು ಹಾಳು ಮಾಡುವಂಥ ಕೀಟ ಇದು. ಇದು ನೋಡಿ, ಎಲೆ ಮೇಲೆ ಕೂತಿರ್ತದೆ. ಚಿಕ್ಕ ಚಿಟ್ಟೆ ಆಯಿತಾ. ನಾವು ಶಾಲೆಗೆ ಹೋಗುವ ಎಷ್ಟು ಸಲ ಇದನ್ನು ಹಿಡಿಲಿಕ್ಕೆ ಟ್ರೈ ಮಾಡ್ತಿದ್ವಿ, ಇದು ಸಿಗ್ತಾ ಇರಲಿಲ್ಲ. ನೋಡಿ, ಹಾರಿ ಹೋಗಿ ಆಯಿತು. ಮುಟ್ಲಿಕ್ಕೆ ಹೋದರೆ ಹಾರಿ ತೆಗೆದು ಕೆಲಸ ಎಲ್ಲ ಆಗಿ ಗಣಿ ಆಫೀಸಿಗೆ ಹೋಗ್ತರು. ನಾನು ಇನ್ನೂ ವ್ಲಾಗ್ ಮಾಡಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ. ಹುಷಾರಿಲ್ಲ ಅಂದರೆ ತಲೆನೋವು, ಮಧ್ಯಾಹ್ನ ತನಕ ಜೋರು ತಲೆನೋವು. ಮತ್ತು ಮಧ್ಯಾಹ್ನ ಊಟ ಮಾತ್ರೆ ತಗೊಂಡು ಮಲಗಿ ಸರಿ ಆಯಿತು. ಕೂದಲಿಗೆ ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಸರಿ ಆಯಿತು. ನಿನ್ನೆ ತಲೆ ಸ್ನಾನ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಫ್ರೆಶ್ ಅಂತ ಹೇಳ್ಬೋದು. ಹಾಗೆ ಈ ದನಗಳು ಎಷ್ಟು ದೂರ ಓಡಿದ್ರು ಅಂತ ಹೇಳಿದರೆ, ಒಮ್ಮೊಮ್ಮೆ ಚಂದ ಕೇಳ್ತಾರೆ, ಚಂದ ಸೊಪ್ಪಿರುವಲ್ಲಿ ಹೋಗಿ ಚಂದ ಮೇಯ್ತಾ ನಿಂತ್ಕೊಳ್ತಾರೆ. ನಾನು ಕಟ್ಟಿಗೆ ಬರ್ಲಿಕ್ಕೆ ಆಗ್ತದೆ. ಒಮ್ಮೊಮ್ಮೆ ಹುಚ್ಚಿಡ್ದು ಓಡಿದರೆ ಉಂಟಲ್ಲ, ಎಲ್ಲೆಲ್ಲಿ ಓಡ್ತಾರೆ. ಈಗ ಸಿಕ್ಕಲ್ಲಿ ಹೋಗಿ ಕಟ್ಟಿ ಹಾಕಿ ಬಂದೆ. ನನಗಿನ್ನು ಸ್ವಲ್ಪ ಸೊಪ್ಪಾಗಬೇಕು. ಮೊನ್ನೆ ನೀರು ಬಂತು, ಆಮೇಲೆ ಸೊಳ್ಳೆ ಟರ್ಪಳ ಹಾಳಾಗಿತ್ತು. ಈಗ ಇನ್ನೊಂದು ಪ್ರಾಬ್ಲಮ್ಮು, ನಮಗೆ ಈ ಸಲ ಇಲ್ಲಿ ಒಂದು ನಿಲ್ಲುದಂತ ಇಲ್ಲ ಅಂತ ಅನಿಸ್ತದೆ. ನಮ್ಮದು ಪಂಪುದು ಕೊಟ್ಟಿಗೆ ಉಂಟಲ್ಲ, ಮೊನ್ನೆ ನಾನು ನಿಮಗೆ ತೋರಿಸಿದ್ದೆ ಪಂಪು ಸ್ಟ್ಯಾಂಡ್ ಹತ್ರ ನೀರೆಲ್ಲ ಬರಲಿಲ್ಲ ಅಂತ. ಅದರ ಲೆಫ್ಟ್ ಸೈಡ್ ಬೀಳಲಿಕ್ಕಾಗಿದಂತೆ. ಮೊನ್ನೆ ನಮ್ಮದು ಮನೆದು ಎಲ್ಲ ಸರಳ ಹಾಕ್ಸಿದ್ರಲ್ಲ, ಆವಾಗ ಅದಕ್ಕೆ ಸಹ ಸರಳ ಹಾಕ್ಸಿದ್ದು, ಇನ್ನು ಇದನ್ನು ಲೈಫ್ ಟೈಮ್ ರಿಪೇರಿ ಮಾಡಲಿಕ್ಕಿಲ್ಲ ಅಂತ. ಅದರದ್ದು ಮೇಯ್ನ್ ಇರುವುದೇ ಒಂದು ಯಾವುದೋ ಒಂದು ಮುರಿದು ಈಗ ಬೀಳಲಿಕ್ಕಾಗಿದೆ. ಹಾಗೆ ಅಪ್ಪ ಈಗ ಅದಕ್ಕೆ ಚಿಕ್ಕ ಚಿಕ್ಕ ಕಂಬ ಕೊಟ್ಟು ಈ ಮಳೆಗಾಲ ಮುಗಿಯೋ ತನಕ ನಿಲ್ಲಿಸುವ ಅಂತ ಅಂದ್ಕೊಂಡಿದ್ದಾರೆ. ಮತ್ತು ಬೇಸಿಗೆ ಎಲ್ಲ ಸ್ಟಾರ್ಟ್ ಆದಮೇಲೆ ಅದನ್ನು ಸರಿ ಮಾಡಿಸಿಬಿಡಬೇಕು ಅಂತ. ಹಾಗೆ ಅವರು ಇದು ಈ ಚಿಕ್ಕ ಕಂಬಗಳು ಅಲ್ಲಲ್ಲಿ ಬಿದ್ದದುಂಟಲ್ಲ ಗಿಡಗಳು, ಅದನ್ನು ತರಲಿಕ್ಕೆ ಹೋಗಿದ್ದಾರೆ.
ನಾನೀಗ ಸೊಪ್ಪು ಮಾಡಿ ಅದು ಹೇಗೆ ಬಿದ್ದಿದೆ ಅಂತ ಮತ್ತೆ ನೋಡ್ಲಿಕ್ಕೆ ಹೋಗಬೇಕು. ಅದಕ್ಕಿಂತ ಮುಂಚೆ ಊಟ ಎಲ್ಲ ಇಟ್ಟು ಬಿಡಬೇಕು. ಇದನ್ನು ವ್ಲಾಗಲ್ಲಿ ಹಾಕಿದರೆ ನೀವು ಸುಮಾರು ಜನ ಕೇಳ್ತೀರಿ, ಇದರದ್ದು ಗಿಡ ಕಳಿಸಿ, ಗಿಡ ಅಂದರೆ ಬೀಜ ಕಳಿಸಿ ಅಂತ. ಇದಕ್ಕೆ ಸೀಡ್ಸ್ ಆಗೋದಿಲ್ಲ ಆಯಿತಾ. ಅದರದ್ದು ಯಾವುದಾದ್ರೂ ಒಂದು ಚಿಕ್ಕ ಗಿಡ ತಗೊಂಡು ಬಂದು ಗಿಡ ಮಾಡಿದರೆ ಅದು ಹೀಗೆ ದೊಡ್ಡದಾಗಿ ಹರಡ್ತದೆ. ನಾನು ತಗೊಂಡು ಬಂದಾಗ ಇಷ್ಟು ಚಿಕ್ಕ ಇತ್ತು, ಇಷ್ಟೇ ಚಿಕ್ಕ, ಇದಕ್ಕಿಂತ ಸಹ ತುಂಬ ಚಿಕ್ಕ ಇತ್ತು. ಆಮೇಲೆ ಅದು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಈಗ ಹೂವು ಆಗ್ತುಂಟು. ಇದು ಲಿಲ್ಲಿ ತಾವರೆಗೆ ಆದರೆ ಮಾತ್ರ ಸೀಡ್ಸ್ ಸಿಗೋದು. ಇದರಲ್ಲಿ ನೋಡಿ ಇಂಥ ಇಂಥ ಡಿಫ್ರೆಂಟ್ ಟೈಪ್ ಆಫ್ ಕೀಟ ಸಹ ಆಗ್ತದೆ. ಚಿಕ್ಕ ಗಿಡದ ಪೇರಳೆ ಹಣ್ಣಾಗ್ತಾ ಬಂದಿದೆ. ಯಾವಾಗ ಹಣ್ಣಾಗಿ ತಿನ್ನಲಿಕ್ಕೆ ಸಿಗ್ತದೆ ಗೊತ್ತಿಲ್ಲ. ನಾನು ಕಾಯ್ತಿದ್ದೇನೆ ಯಾವಾಗ ಕೊಯ್ಯೋದು ಅಂತ. ಗಿಡ ನೋಡಿ ಇಷ್ಟೇ, ಇದರಲ್ಲಿ ಪೇರಳೆ. ನಿನ್ನೆ ನೋಡಿ ಅಲ್ಲಿಂದ ನೀರು ಹರಿದು ಬಂದದಲ್ಲ, ನೀರು ಇಲ್ಲಿ ತನಕ ಬಂದಿದೆ. ಆದರೆ ಇನ್ನೂ ಕೂಡ ಅಲ್ಲಿ ತನಕ ಸ್ಪೇಸ್ ಉಂಟು ನಮಗೆ ಸೋಲಾರ್ ಟರ್ಪಲಿಗೆ. ನಮ್ಮ ಕಡೆ ಎಲ್ಲ ಅಂದ್ಕೊಂಡಿದ್ದಾರೆ ಅಲ್ಲಿ ತನಕ ನೀರು ಹೋಗಿದೆ ಅಂತ. ನಮಗೆ ಅಲ್ಲಿ ತನಕ ನೀರು ಬರಲಿಲ್ಲ. ಈ ಕಲ್ಲು ದಾಟಿ ಪಾಸ್ ಆಗಲಿಲ್ಲ, ನೀರು ಪಾಸ್ ಆಗಲಿಲ್ಲ. ಅಂದರೆ ಇಲ್ಲಿಂದಲೇ ಎಲ್ಲ ಹರಿದು ಹೋಗಿದೆ. ನಮ್ಮದು ಆ್ಯಕ್ಚುಲಿ ಎತ್ತರದ ಪ್ಲೇಸಲ್ಲಿ ಉಂಟು. ಎಲ್ಲರೂ ಕೂಡ ನಾವು ತಗ್ಗಲ್ಲಿದ್ದೇವೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ನಮ್ಮದು ಮನೆಗೆ ಅಲ್ಲಿಗೆ ಹೋಗಬೇಕು ತೋಟದಿಂದ. ಇದು ಎತ್ತರ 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 ಆಗಿ ಆಚೆಗೆ ಎತ್ತರದ್ನಲ್ಲ ನಮ್ಮ ಮನೆ, ಹಾಗೆ ಸೋಲಾರ್ ಟರ್ಪಲ್ಲೇ ಅಷ್ಟು ದೂರದಲ್ಲಿ ಉಂಟು. ಇಲ್ಲಿಂದ ಪಾಸ್ ಆಗಲಿಲ್ಲ ನೀರು ನಮಗೆ, ಅದೇನೋ ಪುಣ್ಯ ಅಂತ ಹೇಳ್ಬೋದು. ಅಷ್ಟು ನೀರು ಬಂದಿದೆ, ಆದರೆ ನಮಗೇನೋ ಇದಕ್ಕಿಂತ ಆಚೆ ಮುಂದೆ ಪಾಸ್ ಆಗಲಿಲ್ಲ. ನೋಡಿ ಇದು ನಮ್ಮದು ಪಂಪ್ ಶಂಡ್. ಅಪ್ಪ ಸರಿ ಮಾಡಿದ್ದಾರೆ, ಬಡಿಗೆ ಎಲ್ಲ ಕೊಟ್ಟು ನಿಲ್ಲಿಸಿದ್ದಾರೆ. ಏನೋ ಮಿಡ್ಲಲ್ಲಿ ಇದು ಪೋರ್ಷನ್ ಮುರಿದಿದೆ ಅಂತೆ ಹಾಗೆ. ಹ್ಞೂ, ಅಲ್ಲಿ ಅದು ಮುರಿದದ್ದು. ಕುಂಬ ನಿಟ್ಟರೆ ಮತ್ತೆ ಮುರಿಯೋದು ಇರ್ತದ? ಮೇಸ್ತ್ರಿ ಅವರು ಸಿಗಬೇಕು ನನಗೆ ಇವರು.
ಮೇಸ್ತ್ರಿ ಆ ಕೆಲಸ ಮಾಡ್ತಾನೆ ಸರಿ ಆಗ್ತದೆ. ಮುಲ್ಪ ತೋಳು ಪೂರ ಪೊಲಿತುಂಡು ಬತ್ತು ಸರಿ ಮಾಡ್ತಾ ಒಟ್ಟು ಹೋಡು.
ಅರೆ ಗಲಾಟ.
ಅರೆಗಲಟ ಇನ್ನು ಎಲ್ಲನೇ ತಿನ್ನಲ್ಲ ಅವು ಮೇಸ್ತ್ರಿ.
ಮೇಸ್ತ್ರಿ ಅವರಿಗೆ ಅಪ್ಪ ಹೇಳಿದ್ರು, ಮೇಸ್ತ್ರಿ ಅವರ ಕೈಲಿ ಮಾಡಿಸಿದ್ದು. ಅವ್ರು ನೋಡಿ ಅಂತೆ ಈ ಕುಂಬ ಹಾಕಿ ಅದನ್ನು ಹಾಕಿಟ್ಟು ಹೋಗಿದ್ದಾರೆ. ಕರೆಕ್ಟ್ ಮಾಡಿದ್ರಪ್ಪ. ಅಲ್ಲಿ ನೋಡಿ ಎರಡು ಕಂಬ ಕೊಟ್ಟಿದ್ದಾರಲ್ಲಪ್ಪ, ಅದು ಕೊಡಲಿಲ್ಲ ಆದರೆ ಇವತ್ತು ನೆಲದಲ್ಲಿ ಇರ್ತಿತ್ತು. ನಾವೇ ಅಂದರೆ ಹೇಗೆ ಗೊತ್ತುಂಟಾ, ನೋಡ್ತಿರ್ಲಿಲ್ಲ ಅಂದರೆ ಬೀಳ್ತಿತ್ತು. ಇವತ್ತು ಅಪ್ಪ ಏನೋ ಒಂದು ಬಂದಿದ್ರು, ಅವರಿಗೆ ಎದುರಿಂದ ಕಾಣಲಿಲ್ಲ, ಹಿಂದಗಡೆಗೆ ಹೋದ್ದು ಎಂಥದ್ದು ಹಿಂದೆಗೆ ನೋಡುವ ಅಂತೇಳಿ ನೋಡುವಾಗ ಬಿದ್ದದ್ದು ಕಾಣ್ತಾ ಉಂಟಂತೆ. ಅಂದರೆ ಬೀಳಲಿಕ್ಕೆ ಆದ್ದು ಹಾಗೆ ಈಗ ಬೇಗ ಬಂದು ಕೊಟ್ಟದ್ದು. ಒಂದು ವೇಳೆ ಲೇಟ್ ಆಗಿದ್ದರೆ, ಇವತ್ತು ಮಳೆ ಬಂದಿದ್ದರೆ, ಅದು ಒದ್ದೆ ಆಗಿದ್ದರೆ ಬೀಳ್ತಿತ್ತು ಗ್ಯಾರಂಟಿ. ಬಿದ್ದರೆ ಈ ಹಲಗೆ ಹಲಗೆ ಎಲ್ಲ ಒಂದು ವೇಳೆ ಈ ಅಪ್ಪ ಈ ಗುಂಟ ಕೊಡಲಿಲ್ಲ ಅಂದರೆ ಇದು ಬೀಳ್ತಿತ್ತು. ಬಿದ್ದರೆ ಈ ಹಂಚೆಲ್ಲ ಹುಡಿ ಆಗ್ತಿತ್ತು. ಹುಡಿ ಆದರೆ ಎಂಥ ಪ್ರಯೋಜನ ಇಲ್ಲ, ಮಣ್ಣಿದಲ್ಲ ಅದು ಸಹ ಈಗ ಒದ್ದೆ ಆಗಿ ಉಂಟಲ್ಲ, ಚಂಡಿ ಚಂಡಿ ಆಗಿದೆ ಅಲ್ಲ, ಒಂದು ಚೂರು ಇದಾದರೂ ಕ್ರ್ಯಾಕ್ ಆದರೂ ಹುಡಿಯೇ ಅದು, ಮತ್ತು ಪ್ರಯೋಜನ ಇಲ್ಲ ಅದು. ಅದಕ್ಕೆ ಈಗ ಕೊಟ್ಟಾಯಿತು. ನಾನು ಸಹ ಸ್ವಲ್ಪ ಅಪ್ಪನಿಗೆ ಹೆಲ್ಪ್ ಮಾಡಿದೆ. ಇನ್ನು ಹೋಗುದು ಮನೆಗೆ. ಹೂ ಅಂತ ಮಾಡುದು ಹೇಗೆ ಟಿಂಕಿ? ಹ್ಮ್ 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 ಹ್ಮ್. ಅಯ್ಯೋ, ನಿನ್ನಂಗೆ ಎಷ್ಟು ಉದಾಸೀನ ಮಾಡಿಸಿ ಟಿಂಕಿ. ಅವನಿಗೆ ಉಪದ್ರ ಮಾಡಲಿಕ್ಕಿಲ್ಲ ಕೂರ, ಪ್ರಾಯದಲ್ಲಿ ದೊಡ್ಡ ಅಲ್ಲವ. ಇವತ್ತು ಸಹ ಒದ್ದೆಯಾಗಿ ಬಂದಿದ್ದಾನೆ. ಹಾಂ, ನೀರಲ್ಲಿ ಈಜಲಿಕ್ಕೆ ಹೋಗುದು ಕಾಣ್ತದಿವ. ಬಿ ಯಕ್ಷಿ ಯಕ್ಷಿ. ನೋಡಿ, ಶುಭಣಿಗಳು ಮಲಗಿದ್ದು. ಇವನಿಗೆ ಕಮ್ಮಿ ಆಗ್ತಾ ಬಂದಿದೆ ಅದು. ಅದು ನೋಡಿ, ಅವನು ಬಿಳಿ ಅದರಿಂದ ಎದ್ದು ಕಾಣ್ತದೆ. ಇಬ್ಬರಿಗೂ ಒಂದೊಂದು ಸೀಲ್ ಹಾಕಿದ್ದು. ಇವರು ಅದು ಹಾವತ್ರನೇ ಹೋದ್ದು ಬಡಿಲಿಕ್ಕೆ. ನನಗೆ ಒಂದು ಇವನಿಗೊಂದು ಸಿಕ್ಕಾಗೆ ಓಡಿ ಬಂದ ಕಾಣಿಸ್ತದೆ. ಹಾಗೆ ಅವನಿಗೆ ಎಂತ ಸಿಕ್ಕಿದ್ದು ಅಂತ ನೋಡಲಿಕ್ಕೆ ಇವ ಹೋದ್ದು. ಇಬ್ಬರಿಗೊಂದೊಂದು ಸಿಕ್ಕಿದ್ದು, ಬಂದು ಮಲಗಿದ್ರು. ಹೌದಲ್ಲ ಶಂಭು? ಹೌದು. ಬಿಸಿಲಿತ್ತಾಯ್ತಾ, ನಾವು ಮಲಗುವಾಗ ಮಧ್ಯಾಹ್ನ ಊಟ ಮಾಡಿ ಈಗ ರೆಸ್ಟ್ ಮಾಡ್ತಿದ್ದೇವೆ. ಒಂದು ಮುಕ್ಕಾಲಾಯಿತು. ಇಷ್ಟು ಬೇಗ ಇದು ಸಹ ಕತ್ತಲೆ ಕತ್ತಲೆ ಆಯಿತು ಅಂತ. ನನ್ನ ದನಗಳನ್ನು ಕರ್ಕೊಂಡು ಬರಬೇಕು. ಕತ್ತಲೆ ನೋಡಿ. ಆ್ಯಕ್ಚುಲಿ ನಂದು ಇದು ನಿದ್ದೆ ಮಾಡೋ ಟೈಮ್ ಆಯಿತಾ, 1:30ಯಿಂದ 2:45 ತನಕ. 2:45 3ಕ್ಕೆ ಏಳ್ತೇನೆ ಚಹಾ ಕುಡಿಲಿಕ್ಕೆ. ಈಗ 1:45 ಕಳೀತು, 1:50 ಆಯಿತು. ದನಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಿದ್ದೇನೆ, ಯಾಕಂದರೆ ದೂರದಲ್ಲಿ ಮಳೆ ಬರೋದು ಕೇಳ್ತಾ ಉಂಟು. ನಿನ್ನೆ ಸಹ ಹಾಗೆಯೇ 2:30ಗೆ ಬಂದಿದೆ ಮಳೆ. ಇವತ್ತು ಸ್ವಲ್ಪ ಬೇಗನೆ ಬರ್ತದಾ ಅಂತ ಹಾಗೆ ಕರ್ಕೊಂಡು ಬರುವ, ಇನ್ನು ಒದ್ದೆ ಆಗೋದು ಬೇಡ ಅವರು ಅಂತ. ಒದ್ದೆ ಆದರೂ ಸಹ ಅವರು ಮೇಯ್ತಾರೆ, ನನಗೆ ನಾನು ಮತ್ತೆ ಒದ್ದೆ ಹಾಕ್ಕೊಂಡು ಬರಬೇಕಲ್ಲ ಅಂತ. ಬಂತು ಮಳೆ ಬಂತು. ಓಡುವ ಓಡುವ ಓಡು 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 ಡುಬ್ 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 ಡುಬ್.
ನಿನ್ನೆ ಅಷ್ಟು ಜೋರು ಮಳೆ ಇಲ್ಲ, ಆದರೆ ಗಾಳಿ ಉಂಟು. ಜೋರೊಮ್ಮೆ ಬಂದು ಈಗ ನಿಂತಿತ್ತು. ಬೇರೆ ಕಡೆ ಉಂಟಾ ಅಂತ ಯೋಚನೆ ಮಾಡುವ. ಮಳೆ ಬಿಟ್ಟು ನೋಡಿ, ಅರ್ಧ ಗಂಟೆ ಆಯಿತು, ಕ್ಲಿಯರ್ ಆಯಿತು ಸಹ. ಆದರೆ ಮೋಡ ಉಂಟು, ಆದರೆ ನೀಲಿ ಆಕಾಶ ಕಾಣ್ತದೆ ನೋಡಿ ಅಂತೆ. ಪಿಂಕಿ, ಹಾಂ, ಮಳೆ ಬಿಟ್ಟಿತು, ಹೋಗುವ ತೋಟಕ್ಕೆ ಹೋಗುವ, let's go. ನಾನು ಹೊರಗೆ ಹೋಗೋದಂತಲೇ ಇವರು ಕಾಯೋದು. ಚಾ ಕುಡ್ದಾಯಿತು. ಚಾ ಕುಡಿದು ಈಗ ತೋಟಕ್ಕೆ ಬಂದೆ ಅಡಿಕೆ ಹೆಕ್ಕಲಿಕ್ಕೆ. ನಾನು ಮಧ್ಯಾಹ್ನದ ಒಳಗಡೆ ಹುಲ್ಲು ಮಾಡಿಟ್ಟಿದ್ದೇನೆ, ಮಧ್ಯಾಹ್ನ ಮೇಲೆ ಮಳೆ ಬರ್ತದೆ ಅಂತ ಹೇಳಿ. ಆದರೆ ಅಡಿಕೆ ಹೆಕ್ಕುದು ಬಾಕಿಯಾಗಿದೆ, ಹಾಗಾಗಿ ಈಗ ಮಳೆ ಬಿಟ್ಟಾಗೆ ಬಂದೆ. ಮೊನ್ನೆ ನೀರು ಬಂದಾಗೆ ಇವತ್ತು ಬಂದರೆ ಅಡಿಕೆ ಹೋಗ್ಬೋದು ಅಂತ. ಅಂದರೆ ಮೊನ್ನೆ ಹೋಗಿರಲಿಲ್ಲ ಅಡಿಕೆ. ಡೈಲಿ ಡೈಲಿ ಬೀಳೋದನ್ನು ಹೆಕ್ಕೊಂಡು ಬರಬೇಕಾಗ್ತದೆ, ಇಲ್ಲ ಅಂತ ಹೇಳಿದರೆ ನೀರು ಬಂದರೆ ನಮ್ಗೆ ಗೊತ್ತಾಗೋದಿಲ್ಲಲ್ಲ, ಬಂದ ಮೇಲೆ ಅಂತೂ ಹೆಕ್ಕಲಿಕ್ಕಾಗೋದಿಲ್ಲ. ಹಾಗಾಗಿ ಪ್ರಿಕಾಷನಿಗೆ ಅಂತೇಳಿ ಹೆಕ್ಕಿ ಬಿಡೋದು. ಒಂದು ವೇಳೆ ರಾತ್ರಿ ಮಳೆ ಬಂದು ನೀರು ಬಂದರೆ ಏನು ಮಾಡೋದು ಅಂತೇಳಿ ಹಾಗೆ ಅಡಿಕೆ ಹೆಕ್ಕಿ ಹೋಗುವ. ಟಿಂಕಿ ಕೂರ ಇಬ್ಬರು ಇದ್ದಾರೆ, ಆದರೆ ಅಡಿಕೆ ಹೆಕ್ಕುವವರು ಯಾರಿಲ್ಲ, ನಾನೊಬ್ಬಳೇ. ಹಾಗಂತೇಳಿ ತುಂಬ ಅಡಿಕೆ ಇಲ್ಲ ಈಗ, ಒಂದೊಂದು ಅಡಿಕೆ ಉಂಟಲ್ಲ ಅದನ್ನು ಹೆಕ್ಕಿಕೊಂಡು ಹೋಗೋದು. ಮೊನ್ನೆ ಇದು ಬೊಳ್ಳ ಬಂದಮೇಲೆ, ತೋಟಕ್ಕೆ ನೀರು ಬಂದ ಮೇಲಿಂದ ಇದು ನೋಡಿ, ಇದು ರೋಗ, ಇದೊಂದು ಮೂರ್ನಾಲ್ಕು ಗಿಡದಲ್ಲಿ ಉಂಟು ಈ ಥರ ಅಡಿಕೆ ಬಾಗಾಗಿ ಬೀಳೋದು. ನೀವೆಂತ ಹಾಕ್ತೀರಿ ಅಂತ ಹೇಳಿ ಈ ಥರ ಆಗೋದಕ್ಕೆ. ನಮ್ಮಲ್ಲಿ ಹಾಗೆ ಬಿಟ್ಟು ಬಿಡ್ತಾರೆ. ಅಂದರೆ ಕೆಲವರು ಹೆಕ್ಕಿ ತಂದರೆ ಎಂಥದ್ದೋ ಅಡಿಕೆ ಆಗ್ತದಂತೆ, ಅಂದರೆ ಹೆಕ್ಕಿ ತಂದು ಒಣಗಿಸಿದರೆ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ನಾನು ಹೆಕ್ಕಿಕೊಂಡು ಹೋಗೋದು. ನನಗೆ ಯಾರೋ ಮೊನ್ನೆ ಹೇಳಿದರು ಯಾವುದೋ ರಿಲೇಷನ್ ಮನೆಗೆ ಹೋಗಿದ್ದಾಗ. ಕೂರ ಉಂಟಲ್ಲ, ನಾನು ಅಡಿಕೆ ಹೆಕ್ಕಲಿಕ್ಕೆ ಬಂದೊಂದು ಅರ್ಧ ಗಂಟೆ ಆದರೂ ಕಳೀತು. ನನ್ನೊಟ್ಟಿಗೆ ಇದ್ದಾನೆ, ಒಂದೊಂದು ಪ್ಲೇಸಲ್ಲೇ ಕೂತ್ಕೊಳ್ತಾನೆ. ಕೂರ, ಏ ಮುಖ ತೋರಿಸು ಮಾರೆ, ಯಾವಾಗಲೂ ತಿರುಗಿ ನಿಲ್ಲುದು ವಿಡಿಯೋ ಮಾಡುವಾಗ. ಶೀ, ಓಡಿದ. ಈಗ ಮಧ್ಯಾಹ್ನ ಮಳೆ ಬಂದುಂಟಲ್ಲ, ತೋಟ ಹೀಗೆ ಬ್ರೇಕ್ ಹಾಕಬೇಕಾಗ್ತದೆ ಅಂತ ಕಾಲಿಟ್ಟಲ್ಲೆಲ್ಲ ಜಿಸ್ಕ್ ಜಿಸ್ಕ್ ಅಂತ ಜಾರ್ತಾ ಉಂಟು. ನಾನೊಂದು ಮೂರ್ನಾಲ್ಕು ಸಲ ಜಾರಿ ಆಯಿತು ಈ ಥರ ಬ್ರೇಕ್ ಹಾಕಿ ನಿಲ್ಲಿಸಿ ನಿಲ್ಲಿಸಿ ಸಾಕಾಯಿತು ನನಗೆ. ನಮ್ಮ ತೋಟ ಹಾಗೇನೆ ಮರಳು ಮಣ್ಣು ಅಂತ ಹೇಳ್ತೇವಲ್ಲ ಹಾಗೆ, ಅಂದರೆ ಒಳ್ಳೆ ಮಣ್ಣಲ್ಲ ಇದು, ಮರಳು ಮರಳು ಮರಳು. ಅಂದರೆ ನೀರು ಎಷ್ಟೊತ್ತಿಗೆ ಸಹ ಹೀಗೆ ತೋಟಕ್ಕೆ ಬರ್ತಿದ್ರೆ ಹೊಳೆಯಲ್ಲಿರುವ ಮರಳು ಮಡ್ಡೆಲ್ಲ ಇಲ್ಲಿಗೆ ಬರ್ತದೆ. ಹಾಗೆ ಇಷ್ಟಾಯಿತು ಅಡಿಕೆ, ಇನ್ನೊಂದು ಸ್ವಲ್ಪ ಫುಲ್ ಆಗಲಿಕ್ಕೆ ಹಾಕಿ ಬರಬೇಕಷ್ಟೇ. ಕಂಪ್ಲೀಟ್ ಆಗಲಿಲ್ಲ ನನಗೆ ತೋಟದಲ್ಲಿ ಅಡಿಕೆ ಹೆಕ್ಕಿ.
ಚಾ ಆಗಿದೆ, ಚಾ. ನೀರು ನೋಡಿ, ಲೈಟ್ ಚಾದಾಗೆ ಉಂಟಲ್ಲ. ಇದು ನೋಡಿ ಎಷ್ಟು ಚಂದ ಸೀನಲ್ಲ. ನಂಗೊಂಥರ ಖುಷಿ ಅನ್ಸುತ್ತೆ. ಅಲ್ಲಿ ನಾನು ಮತ್ತೆ ಗಣ್ಣಿ ಕೂತು ಒಂದು ಫೋಟೋ ತಗೊಳ್ಬೇಕು ಅಂತ ಗಣ್ಣಿ ಹತ್ರ ಹೇಳ್ಬೇಕು. ನನ್ನ ಅಪ್ಪನಿಗೆ ಗೊತ್ತಾರೆ ಸಮ ಬೈತಾರೆ, ನಿಮ್ಮದು ಫೋಟೋ ತಗೊಳ್ಳೋದೇ ಆಯಿತು ಅಂತ.